ಸೋಫಾ ಮೇಲೆ ಅಥವಾ ದಿವಾನ್ ಮೇಲೆ ಹಾಕುವ ಇಂಥ ಚಿಕ್ಕ ಚಿಕ್ಕ ದಿಂಬುಗಳನ್ನು ಮನೇಲೇ ಮಾಡಬೇಕಾ ಡಿಸೈನ್ ಡಿಸೈನ್ ಆಗಿ ಮನೆಯಲ್ಲೇ ಮಾಡೋದಾದರೆ ಈ ವಿಡಿಯೋ ಒಮ್ಮೆ ನೋಡಿ ಬನ್ನಿ ನಿಮ್ಮ ಹತ್ರ ಹಳೆಯ ಬಟ್ಟೆಗಳೇನಾದರೂ ಇದ್ದರೆ ಚೆನ್ನಾಗಿ ವಾಶ್ ಮಾಡಿ ಒಣಗಿಸ್ಬಿಟ್ಟು ಒಂದು ಬ್ಯಾಗಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತಿಳಿಸಲೇಬೇಕಾದ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನು ತಂದಿದ್ದೀನಿ ನೋಡ್ಕೊಂಬನ್ನಿ ಟಿಪ್ ನಂಬರ್ ಒನ್ ಒಂದು ಕಪ್ ತೊಗೊಂಡಿದ್ದೀನಿ ನೋಡಿ ಒಂದು ಒಂದು ಚಮಚ ಕಾಳುಮೆಣಸು ಒಂದು ಅರ್ಧ ಚಮಚ ಜೀರಿಗೆ ಹಾಕಿ ಚಪಾತಿ ಒರಿಯೋ ಕೋಲಲ್ಲಿ ಇದನ್ನು ಪೌಡ್ರ್ ಇದ್ದೀನಿ ಇದು ಹಾರುತ್ತೆ ಸ್ವಲ್ಪ ಈ ಥರ ಕೈಯನ್ನ ಹಿಂಗೆ ಇಟ್ಕೊಂಡು ಇಟ್ಕೊಂಡು ಚೆನ್ನಾಗಿ ಪೌಡ್ರ್ ಮಾಡಿಕೊಂಡ್ರೆ ರಸಮ್ಗೆ ಪೌಡ್ರ್ ಕಪ್ಪಲ್ಲಿ ರೆಡಿ ಆಗುತ್ತೆ ನಿಮಗೆ ಕುಟ್ಟೋ ಕಲ್ಲು ಬೇಕೇ ಬೇಕು ಅನ್ನೋದೇನಿಲ್ಲ ಈ ಥರ ಕಪ್ಪಲ್ಲಿ ಕೂಡ ನೀವು ರಸಮ್ ಪೌಡ್ರನ್ನ ಮಾಡ್ಕೋಬೋದು ನೋಡಿ ಎಷ್ಟು ಚೆನ್ನಾಗಿ ಯೂಸ್ಫುಲ್ ಆಗಿದೆ ಈಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ ನಾನಿಲ್ಲಿ ಅಕ್ಕಿ ರೊಟ್ಟಿನ ಮಾಡ್ತಾ ಇದ್ದೀನಿ ನಾನು ತೊಗೊಂಡಿರೋದು ಅದು ಮರದ ಮರ್ಗೆ ಅಂತ ಹೇಳ್ತೀವಿ ಅದರಲ್ಲಿ ಅಕ್ಕಿ ರೊಟ್ಟಿನ ನಾನು ಕೈ ರೊಟ್ಟಿ ಮಾಡ್ಕೊಳ್ತಾ ಇದ್ದೀನಿ ಹಿಟ್ಟು ತುಂಬ ಚೆನ್ನಾಗಿ ಬರಬೇಕು ಹಾಗಿದ್ರೆ ಮಾತ್ರ ಕೈ ರೊಟ್ಟಿ ಚೆನ್ನಾಗಿ ಬರುತ್ತೆ ಇದು ಬೇಯಿಸ್ಬಿಟ್ಟು ಮಾಡಿರೋ ಅಕ್ಕಿ ಹಿಟ್ಟು ನೋಡಿ ನಾನು ಈ ಥರ ಉರುಳ್ಳಿನ ಮಾಡ್ಕೊಂಡಿದ್ದೀನಿ ಸಣ್ಣ ಸಣ್ಣ ಉರುಳ್ಳಿ ಮಾಡಿಕೊಂಡು ಈ ಥರ ಶೇಪ್ ತಕ್ಕೋಬೇಕು ನಾವು ಕೈಯಿಂದ ಒಂದು ಸ್ವಲ್ಪ ಕೂಡ ಹರಿದೋಗಲ್ಲ ತುಂಬ ಚೆನ್ನಾಗಿ ತಳುವಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ತಳುವಾಗಿ ನಾವು ಕೈಯಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ನಾವು ಮಾಡ್ಬೋದು ಅಕ್ಕಿ ಹಿಟ್ಟನ್ನು ಮಾತ್ರ ತುಂಬ ಚೆನ್ನಾಗಿ ಮಾಡ್ಕೋಬೇಕು ನಾವು ಇದನ್ನು ಒತ್ಕೊಳ್ಳುವುದು ಅಷ್ಟೇ ಸೈಡ್ ಸೈಡ್ ಮಾತ್ರ ನೀಟಾಗಿ ಒತ್ಕೋಬೇಕು ಸೆಂಟರಲ್ಲಿ ಒತ್ಕೊಂಡ್ರೆ ಹರಿದೋಗ್ಬಿಡುತ್ತೆ ಒತ್ಕೊಳ್ಳೋವಾಗ ಕರೆಕ್ಟಾಗಿ ಒತ್ಕೊಂಡು ನೋಡಿ ಎಷ್ಟು ತಳುವಾಗಿ ನಾನು ರೊಟ್ಟಿನ ತಟ್ಕೊಂಡಿದ್ದೀನಿ ಅಂತ ನಾವು ಇದನ್ನು ಮಿಷಿನಲ್ಲಿ ಕೂಡ ಮಾಡ್ಬೋದು ಇದೇ ರೀತಿ ತಳುವಾಗಿರುತ್ತೆ ರೊಟ್ಟಿ ಮಿಷನ್ನಲ್ಲಿ ಈ ಥರ ಮಾಡಿರುವ ರೊಟ್ಟಿ ತುಂಬ ರುಚಿಯಾಗಿರುತ್ತೆ ನಾವು ಹಸಿ ಹಿಟ್ಟನ್ನು ಕಲಿಸ್ಬಿಟ್ಟು ಮಾಡೋದು ರೊಟ್ಟಿಗಿಂತ ಮಸಾಲ ರೊಟ್ಟಿ ಮಾಡೋಕ್ಕಿಂತ ಈ ರೀತಿ ಮಾಡುವ ರೊಟ್ಟಿ ತುಂಬ ರುಚಿಯಾಗಿರುತ್ತೆ ಹೇಗೇ ಮಾಡಿ ನೋಡಿ ಸ್ವಲ್ಪ ಕೂಡ ಹರಿದೋಗಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಿಟ್ಟನ್ನು ಮಾಡೋದು ಹಾಗೆ ರೊಟ್ಟಿ ಮಿಷನ್ನು ಕೂಡ ಶೇರ್ ಮಾಡ್ತೀನಿ ಬನ್ನಿ ನೆಕ್ಸ್ಟ್ ವೀಡಿಯೋವನ್ನು ನೋಡ್ಕೊಂಬರೋಣ ಇದು ಕಸದಲ್ಲಿ ರಸ ಅಂತಲೇ ಹೇಳ್ಬೋದು ನಾವು ಎಷ್ಟೇ ಬಟ್ಟೆಗಳಿರ್ತವೆ ನೋಡಿ ಟೀ ಶರ್ಟ್ ಆಗಿರ್ಬೋದು ಚಿಕ್ಕ ಚಿಕ್ಕ ಮಕ್ಕಳ ಬಟ್ಟೆಗಳಾಗಿರ್ಬೋದು ಸಣ್ಣ ಸೈಜ್ ಆದ ತಕ್ಷಣ ನಾವು ಇವನ್ನ ಬಿಸಾಕ್ಬಿಡ್ತೀವಿ ಕಸಕ್ಕೆ ಇನ್ಮೇಲೆ ಬಿಸಾಕ್ಬೇಡಿ ಹೀಗೆ ಮಾಡಿ ನಾನಿಲ್ಲಿ ಟೀ ಶರ್ಟ್ ತೊಗೊಂಡಿದ್ದೀನಿ ನೋಡಿ ಈಗ ನೋಡಿ ನೀಟಾಗಿ ಟೀ ಶರ್ಟ್ನ ನೋಡಿ ಈ ಥರ ಹಾಕ್ಕೊಳ್ಳೋಣ ಈಗ ನಾನಿಲ್ಲಿ ಈ ಥರದ್ದು ಒಂದು ಕ್ಯಾಪ್ ತಗೊಂಡಿದ್ದೀನಿ ದೋಸೆ ತವ ಮುಚ್ಚುವ ಕ್ಯಾಪ್ ಇದು ಇದನ್ನು ಒಂದು ಮಾರ್ಕರಲ್ಲಿ ಒಂದು ಮಾರ್ಕ್ ಮಾಡ್ಕೊಂಬಿಡೋಣ ಕ್ಯಾಪ್ ಇಟ್ಬಿಟ್ಟು ನಿಮ್ಮ ಹತ್ರ ಏನಾದರೂ ಇನ್ನೂ ಅಗಲವಾಗಿರುವ ಒಂದು ಶೇಪ್ ಇದ್ದರೆ ಅಗಲವಾಗಿ ತೊಗೊಳ್ಳಿ ಅಗಲವಾದ ದಿ ಪಿಲ್ಲೋ ಬರುತ್ತೆ ನಿಮಗೆ ನೋಡಿ ಈ ಥರ ಒಂದು ರೌಂಡ್ ಮಾರ್ಕ್ ಆಗಿದೆ ಮತ್ತೆ ಒಂದು ಮೂರು ಇಂಚ್ ಬಿಟ್ಬಿಟ್ಟು ಮೂರು ಇಂಚಿನಿಂದ ಮತ್ತೆ ನಾವು ಒಂದು ಅದೇ ಥರ ಒಂದು ರೌಂಡ್ ಹಾಕೊಂಬಿಡೋಣ ನಿಮಗೆ ಇನ್ನೂ ಒಂದು ಸ್ವಲ್ಪ ಅಗಲವಾಗಿ ಬೇಕಂದರೆ ಇನ್ನೂ ಅಗಲವಾಗಿ ಮಾಡ್ಕೊಬೋದು ನಾನಿಲ್ಲಿ ಸ್ವಲ್ಪ ತೊಗೊಂಡಿರೋ ಚಿಕ್ಕ ಟೀ ಶರ್ಟ್ ಆಗಿರೋದ್ರಿಂದ ಇಷ್ಟು ಸಾಕಾಗುತ್ತೆ ಈಗ ಬನ್ನಿ ಕತ್ರಿ ತೊಗೊಂಡು ನೀಟಾಗಿ ಹೊರಗಡೆ ಇರುವ ಶೇಪನ್ನು ತಕ್ಕೊಳ್ಳೋಣ ಹೇಗೆ ನಾನು ಕಟ್ ಮಾಡಿದ್ದೀನಿ ಅದೇ ರೀತಿ ನಾವು ಶೇಪನ್ನು ತಕ್ಕೊಂಡು ನೋಡಿ ತಕ್ಕೊಂಡು ಇವಾಗ ಆ ಒಂದು ಶೇಪಿಗೆ ಈ ಥರ ದಾರ ರೀತಿ ಕಟ್ ಮಾಡ್ಕೊಳ್ಳೋಣ ಎಲ್ಲ ಫುಲ್ ರೌಂಡಾಗಿ ನೀವು ವಿಡಿಯೋದಲ್ಲಿ ಹೇಗೆ ಕಾಣ್ತಿದೆಯೋ ಅದೇ ರೀತಿಯಲ್ಲಿ ನೀವು ಕಟ್ ಮಾಡ್ಕೊಳ್ಳಿ ಸ್ವಲ್ಪ ಸ್ವಲ್ಪನೇ ದಾರ ರೀತಿ ಬರೋ ಥರ ಈ ಥರ ಎರಡೂ ಎಳೆ ಅಂದರೆ ಒಳಗಡೆ ಮೇಲೆಗಡೆ ಎರಡೂ ಸೇರಿ ಹಿಡ್ಕೊಂಡು ಕೈಯಿಂದ ನೀಟಾಗಿ ಫುಲ್ ರೌಂಡನ್ನು ಇದೇ ರೀತಿ ಕಟ್ ಮಾಡ್ಕೊಳ್ಳಿ ಈ ದಿಂಬನ್ನು ಡಿಸೈನ್ ದಿಮ್ ಮಾಡಬೇಕಂದ್ರೆ ದಾರವನ್ನು ಬಳಸ್ತೀರ ಆದರೆ ಈ ದಿಮ್ ಮಾಡಬೇಕಂದ್ರೆ ಸೂಜಿ ದಾರ ಯಾವುದೂ ಬೇಡ ಆರಾಮಾಗಿ ಬರೀ ಕೈಯಿಂದನೇ ಮಾಡ್ಬೋದು ತುಂಬ ಚೆನ್ನಾಗಿರುತ್ತೆ ನೀವು ಈ ವಿಡಿಯೋ ನೋಡಿದ ಮೇಲೆ ನೀವು ಕೂಡ ಈ ಥರ ಡಿಸೈನ್ ಡಿಸೈನ್ ದಿಮ್ಗಳನ್ನು ಮಾಡಬೇಕು ಅನಿಸುತ್ತೆ ಯಾಕಂದರೆ ಇದನ್ನು ಮಾಡಬೇಕಂದ್ರೆ ತುಂಬ ಟೈಮ್ ಬೇಡ ಒಂದು ಅರ್ಧ ಗಂಟೆಯಲ್ಲಿ ಒಂದು ಎರಡು ಮೂರು ದಿಮ್ಗಳನ್ನು ಮಾಡ್ಬೋದು ತುಂಬ ಬೇಗವಾಗಿ ಮಾಡ್ಬೋದು ನೋಡ್ತಾ ಇರ್ಬೋದು ಎಲ್ಲ ಕಡೆ ರೌಂಡಾಗಿ ನಾನು ಕಟ್ಕೊಂಡಿದ್ದೀನಿ ಮಧ್ಯ ಸ್ವಲ್ಪ ಗ್ಯಾಪ್ ಬಿಟ್ಕೊಳ್ತೀನಿ ಇದಕ್ಕೆ ಮಧ್ಯ ಗ್ಯಾಪ್ ಬಿಟ್ಕೊಂಡ್ರೆ ಈ ಬಟ್ಟೆಗಳನ್ನು ಹಾಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ನೋಡಿ ಮಧ್ಯ ಗ್ಯಾಪಲ್ಲಿ ಈ ಬಟ್ಟೆಗಳನ್ನು ಇದ್ದೀನಿ ಒಂದೊಂದೇ ಬಟ್ಟೆಗಳನ್ನು ಹಾಕಿ ಕೈಯಿಂದ ಅಗಲ ಅಗಲವಾಗಿ ಒತ್ಕೋಬೇಕು ನೋಡಿ ಈ ಥರ ಪುಡಿ ಪುಡಿ ಬಟ್ಟೆಗಳಿರುತ್ತೆ ನೋಡಿ ವಾಶ್ ಮಾಡಿ ನೀವೊಂದು ನೀಟಾಗಿ ಡ್ರೈ ಮಾಡಿ ಬ್ಯಾಗಲ್ಲಿ ಹಾಕಿಟ್ಕೊಂಡ್ರೆ ಈ ಥರದ ಪಿಲ್ಲೋಗಳನ್ನು ಮಾಡ್ಕೋಬೋದು ಚಿಕ್ಕ ಚಿಕ್ಕದು ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತವೆ ಈ ಚಿಕ್ಕ ದಿಂಬಗಳು ನೋಡಿ ಕಾಟನ್ ಬಟ್ಟೆಗಳಾದರೆ ಇನ್ನೂ ಚೆನ್ನಾಗಿ ಬರುತ್ತೆ ಮೆತ್ತಗಾಗಿರುತ್ತೆ ಪೀಸ್ ಪೀಸ್ ಬಟ್ಟೆಗಳನ್ನೆಲ್ಲ ಈ ಥರ ಹಾಕೋಬೋದು ನೋಡಿ ಕೈಯಿಂದ ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿ ಚೆನ್ನಾಗಿ ಹಿಂಗೆ ಟ್ಯಾಪ್ ಮಾಡ್ಕೊಳ್ಳಿ ನೀಟಾಗಿ ಲೆವೆಲ್ಲಾಗಿ ಬರುತ್ತೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದು ನೀವು ಮತ್ತೆ ಅದೇನು ಗ್ಯಾಪ್ ಇತ್ತು ಅದನ್ನು ನಾವು ಆ ಎಳೆಗಳನ್ನೆಲ್ಲ ಸೇರಿಸಿ ಕಟ್ಕೊಳ್ಳೋಣ ನೋಡಿ ನೀಟಾಗಿ ಕಟ್ಕೊಂಡು ಇನ್ನೂ ನೋಡ್ಕೋಬೇಕು ಏನಾದರೂ ಗ್ಯಾಪ್ ಇದ್ದರೆ ಮತ್ತೆ ಎಳೆಗಳನ್ನು ಸೇರಿಸಿ ಟೈಟ್ ಆಗಿ ಕಟ್ಕೊಂಡ್ಬಿಟ್ರೆ ಕಿತ್ತೋಗಲ್ಲ ಅಷ್ಟೊಂದು ಗಟ್ಟಿಯಾಗಿರುತ್ತೆ ನೋಡಿದ್ರಲ್ಲ ಸ್ನೇಹಿತರೆ ಇಷ್ಟು ಸುಂದರವಾಗಿ ಎಷ್ಟು ಪುಟಾಣಿಯಾಗಿ ಕಾಣಿಸುತ್ತೆ ಮಕ್ಕಳಿಗೂ ಕೂಡ ದಿಂಬನ್ನ ಈ ಚಿಕ್ಕ ಚಿಕ್ಕ ದಿಂಬನ್ನ ಮಾಡ್ಕೊಳ್ಬೋದು ಮತ್ತೆ ಈ ದಿವಾನ್ ಕವ ದಿವಾನ್ ಮೇಲೆ ಮತ್ತು ಈ ಸೋಪಾ ಮೇಲೆ ಹಾಕೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಆಗಿ ಇದೇ ಥರ ಕಲರ್ನ ಕಲರ್ ಕಲರ್ ಆಗಿ ಒಂದೊಂದು ಒಂದೊಂದು ಕಲರ್ನ ಮಾಡಿ ನೀವು ಇಟ್ಕೊಂಡ್ರೆ ನೀವು ಸೋಪ ಮೇಲೆ ಹಾಕ್ಕೊಳ್ಬೋದು ತುಂಬ ಸುಂದರವಾಗಿ ಕಾಣಿಸುತ್ತೆ ನಾನಿಲ್ಲಿ ದಿವಾನ್ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಶೇಮ್ ಕಲರಿನ ದಿವಾನ್ ಕವರ್ ಇದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ ಅಲ್ಲಿವರೆಗೂ ಧನ್ಯವಾದಗಳು